ಜೈ ಶ್ರೀ ಸಂತೋಷಿ ಮಾತಾ. ಸಂತೋಷಿ ಮಾತೆ ಸೌಭಾಗ್ಯದಾತೆ, ಜಯ ನೀಡಿ ಹರಸಮ್ಮ ಜಗನ್ಮಾತೆ. ಸುಂದರ ವಸನೆ ಸುಂದರ ವದನೆ ಸುಂದರಿ ದೇವಿ ಜಯ ಜಯ. ಗಣೇಶ ಸುತಳೆ ಪಾವನಿ ಮಾತೆ, ಸೌಭಾಗ್ಯದಾತೆ ಲೋಕಪೂಜಿತೆ ಸಂತೋಷದಾತೆ ಸಕಲ ವಂದಿತೆ ಸಂತೋಷ ಮಾತೆ ಜಯ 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 ಜಯ. ವಿಘ್ನರಾಜನ ಕುವರಿ ಸೌಭಾಗ್ಯದಾತೆ, ಅಗ್ನಿತೇಜಳು ನೀನು ಮಾಂಗಲ್ಯ ಮಾತೆ. ಮೋದಕ ಪ್ರಿಯನಾದ ನಿನ್ನ ಜನಕ ಜಯ ಜಯವು ನಿನಗೆ ಸಂತೋಷಿ ಮಾತೆ. ಲಾಭಕ್ಷೇಮಗಳೆಂಬ ಗಜಮುಖನ ಸುತರು ತಂದೆಯನ್ನು ಬೇಡಲು ನಿನ್ನ ಜನನ ಸಂತೋಷಪಡಿಸಲ್ಕೆ ಸೋದರರನು ರಕ್ಷೆ ಕಟ್ಟಿದೆ ನೀನು ಸಂತೋಷಿ ಮಾತೆ. ಗಜಮುಖನ ನೇತ್ರದಿಂ ಕಮಲದಿ ಜನಸಿ ಜ್ಯೋತಿ ರೂಪಿಣಿ ನೀನು ಆರೋಗ್ಯದಾತೆ. ನಿನ್ನ ಮಹಿಮೆಯ ನಾವು ತಿಳಿಯುವವಳಲ್ಲ, ಜಯ ಜಯವು ನಿನಗೆ ಸಂತೋಷಿ ಮಾತೆ. ಅಮೃತ ಕಲಶ ಧರಿಸಿ ಖಡ್ಗಪಾಣಿ ಕಮಲ ಸಂಭವ ನೀನು ವಿಮಲ ಚರಿತೆ. ಶುಭ ನೀಡಿ ಸಲಹಮ್ಮ ನಿರ್ಮಲಾಂಗಿ, ಜಯ ಜಯ ನಿನಗೆ ಸಂತೋಷಿ ಮಾತೆ. ಶ್ರಾವಣದ ಪೌರ್ಣಿಮೆಯಲ್ಲಿ ನಿನ್ನವತಾರ, ಶಾಂತಮೂರ್ತಿ ನೀನು ಲೋಕಮಾತೆ. ಭಕ್ತ ಜನತೆಗೆ ನಿನ್ನ ಕರುಣೆ ಇರಲಿ, ಜಯ ಜಯ ನಿನಗೆ ಸಂತೋಷಿ ಮಾತೆ. ಶುಕ್ರವಾರದಿ ನಿನ್ನ ಪೂಜಿಸುವೆವು, 16 ವಾರಗಳ ಪೂಜೆ ನಡೆಸಿ ಮಂಗಳ ಮಾಡಿದರೆ ಭಾಗ್ಯವಹುದು, ಜಯ ಜಯತು ನಿನಗೆ ಸಂತೋಷಿ ಮಾತೆ. ನಿನ್ನ ಪೂಜೆಯ ಮಾಡಿ ಬಂಧು ಬಾಂಧವರು 8 ಬಾಲಕಿಯರಿಗೆ ಭೋಜನ ನೀಡಿ ಭಕ್ತರಿಗೆ ನಿನ್ನ ನೈವೇದ್ಯವರ್ಪಿಸಲು ಜಯ ನೀಡಿ ಸಲಹಮ್ಮ ಸಂತೋಷಿ ಮಾತೆ. ಹುರಿಗಡಲೆ ಬೆಲ್ಲ ನಿನಗೆ ಪ್ರಿಯವಮ್ಮ, ಭಕ್ತರಿಗೆ ನೀಡಲು ಈ ಪ್ರಸಾದ ಒಲಿದು ಹರಸುವೆ ನೀ ನಮ್ಮ ತಾಯಿ, ಜಯ ಜಯವು ನಿನಗೆ ಸಂತೋಷಿ ಮಾತೆ. ನಿನ್ನ ದಯದಿಂದ ಬಡವ ಧನಿಕನಾಗಿ ಮನೆಯಲ್ಲಿ ನೆಲೆಸಿತು ಸಿರುಸಂಪದ, ನಿನ್ನ ದಾಸರು ಆಗುವರು ಸಿರಿವಂತರು, ಜಯ ಜಯವು ನಿನಗೆ ಸಂತೋಷಿ ಮಾತೆ. ನಿನ್ನ ವ್ರತ ದಿನದಂದು ಭಕ್ತ ಜನರು ಹುಳಿ ಪದಾರ್ಥವ ತಾವು ತ್ಯಜಿಸಲು ಅವರಭೀಷ್ಟವ ನೀಡಿ ಹರಸು ತಾಯಿ, ಜಯ ಜಯತು ನಿನಗೆ ಸಂತೋಷಿ ಮಾತೆ. ಹೇ ತಾಯಿ, ಹೇ ದೇವಿ, ಹೇ ಗಾನಲೋಲೆ, ಮೋಕ್ಷದಾತೆ ನೀನು ಭುಕ್ತಿದಾತೆ. ಈ ಸ್ತೋತ್ರ ಪಠಿಸಿದ ನಿನ್ನ ಭಕ್ತರಿಗೆ ಸುಖ ನೀಡಿ ಸಲಹಮ್ಮ ಸಂತೋಷಿ ಮಾತೆ. ಸಂತೋಷಿ ಮಾತೆ, ಜೈ ಸಂತೋಷಿ ಮಾತಾ. Thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank.